ಮಾತ ಬೈದಿನ ಅಕ್ಕನ ಅಣ್ಣನ ಮೈಕ್ರೋ ಫೈನಾನ್ಸ್ the ಅವಾಂತರದ ಬಗ್ಗೆ ಹತ್ತು ವರ್ಷ ದುಂಬು ಬಿ ಎಂ ಭಟ್ರು ಇಡೀ ರಾಜ್ಯಡೆ ಐತ ವಿರುದ್ಧ ಹೋರಾಟ ಮಾಡ್ತದೆ. ಒಂಜಿ ಮಾತೆರ್ಗ್ಲ ಚಿರಪರಿಚಿತ. ನಂಗೆ ಮಾತ್ರ ಗೊತ್ತಿತ್ತಿಲಕ್ಕನೆ ಮೈಕ್ರೋ ಫೈನಾನ್ಸ್ the ಒಂಜಿ ಆವಳಿಡ್ ಇಡೀ ರಾಜ್ಯಡು ಅವೇತೋ ಜನ ಆತ್ಮಹತ್ಯೆ, ಅವೇತೋ ಬಡವರಿಗೆ ತೊಂದರೆ ಕೊಡದು. ಇಂಚಿನ ಒಂಜಿ ಸಂದರ್ಭಡು ತೊಂದರೆ ಕೊಡಗಾಯಿನಂಚಿನ ಅಕ್ಕನಕಲ ಪರವಾದ, ಅಣ್ಣನಕಲ ಪರವಾದ ಸಂಘಟನೆ ಮಂತುದು ಅಕಲ್ನ ಕಾನೂನುಬದ್ಧ ಸಂವಿಧಾನದ ಹಕ್ಕನ್ನು ರಕ್ಷಣೆ ಮಂತರೆ ನೀವು ಪೂರ ಸೇರ್ದಾರೆ. ಒಂಜಿ ಕಾಲ ಇತ್ತು, ಬ್ಯಾಂಕ್ ದಕುಲು ಸ್ವತಂತ್ರವಾದ ಮಲ್ತೊಂದಿತ್ತು ಬ್ಯಾಂಕ್ ಸಿಸ್ಟಮ್. ಐದು ಕೈನ್ ರಾಷ್ಟ್ರೀಕರಣ ರಾಷ್ಟ್ರೀಕರಣ ಮಲ್ಪುನ ಉದ್ದೇಶ ಏನಿತ್ತು, ಬ್ಯಾಂಕ್ದ ಮಾತೆರೆಗ್ ಅವಿತ ಪ್ರಯೋಜನ. ಬ್ಯಾಂಕ್ ರಾಷ್ಟ್ರೀಕರಣ ಆನಗ ಇತ್ತೆ ಎಂಚಿನ ಪರಿಸ್ಥಿತಿ ಉಂಡು ಕೇಂಡ, ಬ್ಯಾಂಕ್ ಪಂಡ ಕೆಲವರಿಗೆ ಭಾಷೆ ಬರ್ಪುಜಿ. ಎಂಕ್ಲೊಂಜಿ ಐವತ್ತು ಸಾವಿರ ಒಂಜಿ ಲಕ್ಷ ಸಾಲ ಕೇಂಡ ಮ್ಯಾನೇಜರ್ ತರೆದೆತ್ತ್ ತೂಪುಜೆರ್. ಬ್ಯಾಂಕ್ಡ್ ಕಾಸು ದೀಪಿನಿ ಏರ್ ಕೇಂಡ ಬಡವೆರ್, ಕೆಲವು ಮಧ್ಯಮ ವರ್ಗದಕುಲು. ಬ್ಯಾಂಕ್ ಏರೆಗ್ ಸಾಲ ಕೊರ್ಪುಂಡು ಕೇಂಡ ಆ ಊರ್ದ ಉದ್ಯಮಿನಕ್ಲೆಗ್, ಶ್ರೀಮಂತರಿಗೆ. ಸಾಮಾನ್ಯವಾದ ಬ್ಯಾಂಕ್ ಕಾಸು ದೀಪೆರ್ ಸಾಮಾನ್ಯವಾದ್ ಮಗಲ್ನ ಮದ್ಮೆದ ಕಾಸ ಅತ್ರ ಬ್ಯಾಂಕ್ ದಿನ ಬಡ್ಡಿಡ್ ಬದುಕೆರಾಗಲ್ಲ ಪ್ರಾಯದಕುಲ, ಈ ರೀತಿ ಮಾತ್ರ ಕಾಸು. ಬ್ಯಾಂಕ್ ರಿಸರ್ವ್ ಬ್ಯಾಂಕ್ ಒಂಜಿ ನಿರ್ದೇಶನ, ಒವ್ವೇ ಒಂಜಿ ರಾಷ್ಟ್ರೀಕೃತ ಬ್ಯಾಂಕ್ ಏತ್ ಡಿಪಾಸಿಟ್ ಉಂಡು ಐತ ಎಣ್ಪ ಶೇಕಡ ಆ ಊರ್ದಕ್ಲೆಗೆ ಕೊರೊಡು. ಏತ್ ಡಿಪಾಸಿಟ್ ಉಂಡು ಐನ್ ಪತ್ತು ಪದ್ರಾಡ್ ಪರ್ಸೆಂಟ್ ಎಸ್ ಸಿ ಎಸ್ ಟಿಗೆ ಕೊರೊಡು.
ಎರಡು ಲಕ್ಷ ರೂಪಾಯಿ ಸಾಲ ಕೊರ್ನ ಒವೇ ಜಾಮೀನು ಇಜ್ಜಂದೆ ಕೊರಲಿ ಪನ್ಪುನ ರಿಸರ್ವ್ ಬ್ಯಾಂಕ್ ಉದ್ದೇಶ. ಆಂಡ ಬ್ಯಾಂಕ್ ಸಾಲ ತಿಕ್ಕುಂಡ ನಿಕುಲು ನಮ್ಮ ದೇಶದ ಪ್ರಧಾನಿ ಅಚ್ಚೇ ದಿನ ಕನಪಿನ ಪಂತೆರ್ ಮಾತೆಲ್ಲ ಬ್ಯಾಂಕ್ ಅಕೌಂಟ್ ಉಂಟ್ಲೆ ಜನದಂಡ್ ಪದಿನೈದು ಲಕ್ಷ ರೂಪಾಯಿ ಪಾಡು ಅಂತಿನಂದಾತ ಬೂರ್ದಿ ಜಂದಾತ ಬೂರ್ದಿ ಜಂದ.
ಪಾಡ್ದು ಪೂರ ಬಿಜೆಪಿ
ಇತ್ತೆ ಬ್ಯಾಂಕ್ಡ್
ಎಂಕ್ ಒಂಜಾರು ಸಾವಿರ ರೂಪಾಯಿ ಉಂಟು.
ಬ್ಯಾಂಕ್ಡ್ ಕಾಸು ಉಂಡತೆ ದೆತ್ತುಂಡಲ ಲೆಸ್ ಆಪುಂಡು, ಮಿನಿಮಮ್ ದುಡ್ಡು ಇಜ್ಜಿಂಡಲ ಲೆಸ್ ಆಪುಂಡು. ಏತ್ ಲೆಸ್ ಆಪುಂಡು ನಿಕುಲು ತೂಲೆ ಪಾಪದಕ್ಲ ಏತ್ ಏತ್ ಕೋಟಿ ಜನಕ್ಲ ಇಂಚ ಲೆಸ್ ಆಂಡ ಏತ್ ಕೋಟಿ ರೂಪಾಯಿ ಲಾಭ ಆಪುಂಡು. ಮಿನಿಮಮ್ ಇಜ್ಜಿಂಡಲ ಲೆಸ್ ಆಪುಂಡು, ಎ ಟಿ ಎಂ ಹಿಡ್ಕೊಂಡಲ ಲೆಸ್ ಆಪುಂಡು, ಕಾಸು ದೆತ್ತುಂಡಲ ದೀಂಡಲ ಏರ್ನ ಸಾಮಾನ್ಯ ಜನಕ್ಲ ಕಾಸು ಲೆಸ್ ಆಪುಂಡು. ಕರೆಕ್ಟಾ ಅಂದಾತ? ಆಂಡ ಸಾಲ ಕೇಳಿದಾಗ ಬ್ಯಾಂಕ್ ಮ್ಯಾನೇಜರ್ ಮೋನೆ ತೆರ್ಪೇರ?
ಹೆಚ್ಚಿಗೆ ಭಾಷೆ ಬರಲ್ಲ ಇಪ್ಪುಂಡು ಹಿಂದಿದಕ್ಲೆ
ಬ್ಯಾಂಕ್ ಮ್ಯಾನೇಜರ್ ಮೋನೆ ತೆರ್ಪುಜೆರ್
ಹಿಂದಿದಕ್ಲೆ ಇಪ್ಪುನ ಅಲ್ಲಿನ ಜನಗಳಿಗೆ ಹಿಂದಿ ಮಾತಾಡೋದು ಗೊತ್ತು.
ತೆರ್ಪುಜೆರ್. ಉದಾಹರಣೆಗೆ ಕೇಳಿ, ನಿಕುಲು ಬೆಳ್ತಂಗಡಿದ ಒಂದು ತಾಲೂಕು ಜಿಲ್ಲೆದ ಒಂದು ಎಚ್ ಡಿ ಬಿ, ಬಜಾಜ್, ಸ್ವಸಹಾಯ ಗುಂಪು ಧರ್ಮಸ್ಥಳದ ಬೇತೆ ಬೇತೆ ಸಾಲ ಕೆಲವೊಂದು ಕಡಿಮೆ ಹೋಗ್ಬೇಕು. ಅದು ಇಂಚ ಪೂರ ಸಾಲ ದುಕಾನು ಇರುತ್ತೆ. ಬ್ಯಾಂಕ್ ರಡ್ಡ ಪಟ್ಟು ಮುಂಜಿ ಪಟ್ಟುಂಡ ಬಡ್ಡಿ ಓಲು ತಿಕ್ಕೋಡು ಬಡವರಿಗೆ ಅವರು ತಿಕ್ಕುಂಜಿ ತಿಕ್ಕಂಗ್ ನೇರ್ದವರ ಪೂರ ಎಲ್ಲ ಏನಂದ್ರೆ ಈ ಮೈಕ್ರೋ ಫೈನಾನ್ಸ್ ಬೇತೆ ಬೇತೆ ರೀತಿಯ ಸಾಲನು ಒಳಗಾಗ್ತದೆ.
ಪೂರ ಸಾಲ
ಪಂಡ ಬಡವೇರು ಬಡವೇರು ಡಬಲ್ ತ್ರಿಬಲ್ ನಾಲ್ಕು ಪಟ್ಟು ಬಡ್ಡಿ ಕೊಟ್ಟು ಅಕ್ಲ ಅವಶ್ಯಕತೆಗೆ ಸಾಲ ತಗೊಂಡು ಶ್ರೀಮಂತರಿಗೆ
bank
bank bank reserve bank ನಿರ್ದೇಶನ ಪ್ರಕಾರ ಬಡ್ಡಿ ಬಡ್ಡಿ ಸಾಲ ತಿಕ್ಕೊಂಡು ಕರೆಕ್ಟಾ?
zero balance
ಅವು ಪತ್ತು ಕೋಟಿ ಇರುವ ಕೋಟಿ
ಜೀರೋ ಪರ್ಸೆಂಟ್
ತಿಕ್ಕೊಂಡು. ಪಕ್ಕ ಬ್ಯಾಂಕ್ದ ಕೆಲವು ಸವಲತ್ತು ಉಂಟು, ಸ್ಕೀಮ್ ಮಾತ್ರ. ಈಗ ಪಣಿಯರು ಇಂಚಿನ ಮಹಿಳೆ ಕೊಂಡಾರೆ ಪತ್ತು ಲಕ್ಷ ಸ್ವಸಹಾಯ ಉದ್ಯೋಗ ಆ ಯೋಜನೆ ಈ ಯೋಜನೆ ಅವು ಪೂರ ಹೆಚ್ಚು ಗೊತ್ತದೆ. ಮ್ಯಾನೇಜರ್ನ ಗುರ್ತದ ಕೊಡ್ತಾರೆ ಉದ್ಯಮಿನ ಮ್ಯಾನೇಜರ್ನ ಉದ್ಯಮಿನ ಗೊತ್ತೈತೆ ಐತೆ ಅನ್ನ ಮಗೇಸನ ಮಗನ ಪುದರ್ ಅಂಚಿನ ಸ್ಕೀಮ್, ಮರ್ಮಳಿತನ ಮರ್ಮಲ್ನ ಪುದರ್ ಅಂಚಿನ ಸ್ಕೀಮ್ ಏರಿಗೆ ಮ್ಯಾನೇಜರ್ಗಳ ಉದ್ಯಮಿಗಳ ಮಾತ್ರ ಕನೆಕ್ಷನ್ ಬಡವರಿಗೆ ಐತ ಒಂಜಿ ಚೂರ್ಲ ನಿಕುಲು ಓಲಾಂಡಲ ಬೇತೆ ಬೇತೆ ಇಲಾಖೆ ಉಂಡತ್ತ ಆ ಇಲಾಖೆ ಅರ್ಜಿ ಪಾಡ್ನ ಅರ್ಜಿ ಪಾಡ್ದು ನಿಕಲ್ನ ಸ್ಥಳೀಯ ಬ್ಯಾಂಕ್ ಅರ್ಜಿ ಬತ್ತಂಡ ನಿಕಲ್ನ ಓ ರೀತಿಯ ರೆಸ್ಪಾನ್ಸ್ ಬ್ಯಾಂಕ್ ಇಜ್ಜಿ.
ಅದೇ ಅಂತೆ ಮಾತ್ರ ಇಜ್ಜಿ.
ಬೇತೆ ಬೇತೆ ಇಲಾಖೆ ಉಂಡತ್ತ, ಹಿಂದುಳಿದ ವರ್ಗ ಇಲಾಖೆ, ಅಲ್ಪಸಂಖ್ಯಾತ ಇಲಾಖೆ ಮತ್ತುಂಡತ ಐಟ್ ಸಾಲ ಉಂಡು ಒಂದು ಪೇಪರ್ ಉಂಡು ಬರ್ಪುಂಡತ್ತ. ಐಕೆ ಮಿಂಜಿ ಅರ್ಜಿ ಕೊಟ್ಟು ಆ ಅರ್ಜಿ ಬ್ಯಾಂಕಿಗೆ ಬರ್ತನ ನಿಕ್ಲೆಗ್ ಬ್ಯಾಂಕಿಗೆ ನಲ್ತನೇ ಬರ್ತನೆ.
ನಲ್ತಿನೇ ಬತ್ತು ಓಡೆ ಮುಟ್ಟ ಎಜುಕೇಶನ್ ಸಾಲ ಸಮೇತ ತಿಕ್ಕುಚಿ. ಸರಿ ಆತ? ನಂಗೆ ರಡ್ಡು ರೀತಿದ ಹೋರಾಟ ಅವಳು ಇಂಜಿನ ಒಂಜಿ ಮೇತಿ ಈ ದುಬಾರಿ ಬಡ್ಡಿ ನಮ್ಮ ಬಚ್ಚವ ಅವಳು, ಕಾನೂನು ಬಾಹಿರ ಬಡ್ಡಿ ಬಚ್ಚವ ಅವಳು. ಕುಡೊಂಜಿ ಮೇಟಿ ರಾಷ್ಟ್ರೀಕೃತ ಬ್ಯಾಂಕ್ ಈ ದೇಶದ ಸಾಮಾನ್ಯರಿಗೆ ಸಾಲ ತಿಕ್ಕೊಡು. ಸರಿಯಾ? ರಾಷ್ಟ್ರೀಕೃತ ಬ್ಯಾಂಕ್ ಕಡಿಮೆ ಬಡ್ಡಿ ನಂಗೆ ಸಾಲ ತಿಕ್ಕೊಡು. ಈ ರಡ್ಡು ರೀತಿ ಹೋರಾಟ ಆಡೋಣ. ಮೈಕ್ರೋ ಫೈನಾನ್ಸ್ ಫೈನಾನ್ಸಿಯಲಿ ಕಷ್ಟಕ್ಕೊಳಗಾಯಿನ ನಮ್ಮ ಸಂಘಟ ಸಂಕಟಕ್ಕೆ ಒಳಗಾಯಿನ ನಮ್ಮ ಮಾತೆಲ್ಲ ಸಂಘಟನೆ ಮಾಡ್ಕೊಂಡು ಒಟ್ಟವಳು. ಇತ್ತೆ ಉಂಡು ಪೇಪರ್ ಇನ್ನೊಂದು ಕರೆಕ್ಟ್ ಅದು ಉಂಡು. ಇಂಜಿನ ಇಂದ ಪೇಪರ್ ಬೈದ ಇಂಜಿನ ಮಂಡ ನೋಂದಾಯಿತರಲ್ಲದ ಮತ್ತು ಸಾಲ ನೀಡಲು ಪರವಾನಗಿ ಹೊಂದಿರದ ಯಾವುದೇ ವ್ಯಕ್ತಿಯು ಸಾಲ ಕೊಡಲು ಮತ್ತು ಹೆಚ್ಚಿನ ಬಡ್ಡಿ, ಚಕ್ರ ಬಡ್ಡಿ ಅಥವಾ ದಂಡದ ಬಡ್ಡಿ ವಿಧಿಸಲು ಕಾನೂನಾತ್ಮಕವಾಗಿ ಅಧಿಕಾರ ಹೊಂದಿಲ್ಲ. ಉಂಡು ಇನಿ ಬೈದು ಎಲ್ಲಂಜಿ ವಿಧಾನಸಭೆ ಕೂಡ ಚರ್ಚೆ ಅವು. ಅದು ಒಂಜಿ ಅಂಚ ಜಬರ್ದಸ್ತ್ ಬೇತೆ ಬೇತೆ ಮನ್ಪುಣ ಖಂಡಿತ ನಮ್ಮ ಸಂಘಟನೆ ಕೈ ಸಹಾಯ ಮನ್ಪುವ. ನಿಕುಲು ಸಂಘಟಿತರಲ್ಲೇ ಸಂಘಟಿತರಾದ ಮುಖಾಂತರ ಸಮರ್ಥವಾದ ಎದುರು ಮನ್ಪುವ. ಅಂತಿಮವಾದ ಬಡವರಿಗೆ ನ್ಯಾಯಬದ್ಧವಾದ ಸಾಲ ತಿಕ್ಕುಲೆಕ್ಕಂಚಿನ ಪ್ರಯತ್ನ ನಮ್ಮ ಮಾತ ಮನ್ಪುವ. ನಮ್ಮ ಮನ್ಪುಡ ಬ್ಯಾಂಕ್ ಎದುರುಲ್ಲ ಹೋರಾಟ ಹೋರಾಟ ಮನ್ಪೊಡ. ಬ್ಯಾಂಕ್ ಎದುರು ಎಂಜಿನೋಡ ರಿಸರ್ವ್ ಬ್ಯಾಂಕ್ ನಿರ್ದೇಶನ ಎಂಚಿನುಂಡು. ನಿಕುಲು ಏರೇ ಕೊರ್ಪರ ನಿಕುಲು ಬೋರ್ಡ್ ಬೆಳ್ತಂಗಡಿ ಹತ್ತು ಯಾನ್ ಮೂಡಬಿದ್ರೆ ಒಂಜಿ ಕಡೆ ಸ್ಟಡಿ ಮಂತೆ. ಮೂಡಬಿದ್ರೆ ಅಲ್ಪ ಒಂಜಿ ಒಂಜಿ ಐವ ಜನ ಪಟ್ಟಿ ಮಂತೆ. ಬೇತೆ ಬೇತೆ ಪುದರ್ ಪನ್ಪುಜಿತ್ತೆ ಪಟ್ಟಿ ಮಂತೆ. ಯಾರು ಉದ್ಯಮಿನ ಮಲ್ಲ ಮಲ್ಲ ಬೇರೆ ಅವು ಮೋಡಾಲ್ವೆಲ್ಲ ದೆಪ್ಪುಲೆ, ನವಮಿ ದಕ್ಕನ ದೆಪ್ಪುಲೆ, ತಿಮ್ಮಯ್ಯ ದೆಪ್ಪುಲೆ, ನಾರಾಯಣ್ ಪಿ ಎಂ ಇಂಚಿನ ಮಾತ್ರ ಲಿಸ್ಟ್ ಮಂತೆ. ಲಿಸ್ಟ್ ಮಲ್ಪುನಾಗ ಅಕ್ಕುಲೆಗ್ ಎತೋ ಸಾವಿರ ಕೋಟಿ ಸಾಲ ಬ್ಯಾಂಕ್, ಎತೋ ಸಾವಿರ ಕೋಟಿ ಸಾಲ. ಬಡವೇರು ಬಡವೇರು ಎವೆನ್ ದೆಪ್ಪುಡು ಇಂಚಿನ H D B, Bajaj, micro finance ಸ್ವಸಹಾಯ ಒಂದು ಸರಿಯಾ? ಸರಿಯಾ ಅಂದು ಸರಿಯಾ ಪಲ್ಲೆ? ನಮ್ಮ ಒಗ್ಗಟ್ಟ ನಿಕ್ಲೆಗ್ ಒಂಜಿ ಪನ್ಪೆ, ಬಿ ಎನ್ ಭಟ್ ಲೆಕ್ಕನಕುಲು, ಈಶ್ವರ್ ಲೆಕ್ಕನಕುಲು ದಾಯಿ ಹೋರಾಟ ಮನ್ಪೆರ್ ಪಂಡ ಪನ್ಲೆ. ಆ ಕೆಂಪಾವುಟಗು ಹೆಚ್ಚಿನ ಒಂಜಿ ಶಕ್ತಿ ಉಂಡು ಪಂಡ, ಹೆಚ್ಚಿನ ಒಂಜಿ ಬದ್ಧತೆ ಉಂಡು ಪಂಡ ನಿಕುಲು ಪನ್ಲೆ. ಕೆಲವು ಅಂಕೆ ಸಂಖ್ಯೆ ಉಂಟು, ನಿಕುಲು ಪನ್ಲೆ ಬೋಡ ಬರ್ಚ. ಈ ದೇಶಡು ದೇಶಡು ಒಂಜಿ ಪರ್ಸೆಂಟ್ ಜನಕಟ ಐವತ್ತೊಂಜಿ ಪರ್ಸೆಂಟ್ ಸಂಪತ್ತುಂಡು. ಈ ದೇಶಡು ಇರುವ ಪರ್ಸೆಂಟ್ ಜನಕಂಡ ಎಲ್ಪ ಪರ್ಸೆಂಟ್ ಭೂಮಿ ಉಂಡು. ಈ ದೇಶಡು ಎಲ್ಪ ಪರ್ಸೆಂಟ್ ಜನಕಂಡ ಇರುವ ಪರ್ಸೆಂಟ್ ಆತಿ ಭೂಮಿ ಪುಣಿ. ಕೆಲವರಿಗೆ ಒಂಜಿ ತುಂಡು ಇಂಚಿ ಜ ಒಂಜಿ ತುಂಡು ಬುಡ್ಲಿ, ಒಂಜಿ ಇಂಚಿ ಜಾಗ ಇಜ್ಜಿ ಕೆಲವರ. ಕೋಟಿ ಗಟ್ಟಲೆ ಜನಕಂಡ ಕೆಲವೆರಡ ಒಂಜಿ ಲಕ್ಷ ಎಕರೆ ಭೂಮಿ ಉಂಡು. ನಂಬುವರ ಅಂದಾವು ಅಂದ ಉಪ್ಪುವಾರ ನಿಕುಲು? ಎತ್ತು ಎಕರೆ ಭೂಮಿ? ಎತ್ತು ಎಕರೆ ಭೂಮಿ? ಒಂಜಿ ಎಕರೆ ಹತ್ತೆ, ಒಂಜಿ ಲಕ್ಷ ಎಕರೆ.
ಒಂದು ಲಕ್ಷ.
ಇಡೀ ದೇಶಡು ಪಶ್ಚಿಮ ಬಂಗಾಳ, ಕೇರಳ, ತ್ರಿಪುರ ಕೂಡ ಕರ್ನಾಟಕದ ರಡ್ಡು ಮೂಜಿ ಜಿಲ್ಲೆ ಕೂಡ ಬೇತೆ ಓಲ್ಲ ಭೂ ಸುಧಾರಣೆ ಆಗ್ತಿದ್ದಿ. ನಮ್ಮ ಕೆಲವರ ತರಕ್ಕೆ ಭ್ರಮೆ ಉಂಟು, ಇಂದಿರಾ ಗಾಂಧಿ ಇಡೀ ದೇಶದ ಭೂ ಸುಧಾರಣೆ ಕಾಣ್ತೇವೆ. ಅವು ಭ್ರಮೆ ಮಾತ್ರ. ದೇಶಡು ಪಶ್ಚಿಮ ಬಂಗಾಳ, ಕೇರಳ, ತ್ರಿಪುರ, ಕರ್ನಾಟಕದ ದಕ್ಷಿಣ ಕನ್ನಡ, ಉಡುಪಿ, ಒಂತೆ ಚಿಕ್ಕಬಳ್ಳಾಪುರ, ಒಂಚೂರು ಶಿವಮೊಗ್ಗ ಬಣ್ಣ ಬೇತೆ ಓಲ್ಲ ಭೂ ಸುಧಾರಣೆ ಆತಿಜಿ. ಹಾಸನಡು ಕೆಲವೆರಡು ಒಂಜಿ ಲಕ್ಷ ಎಕರೆ ಭೂಮಿ ಉಂಡು, ಬಿಜಾಪುರಡು ಉಂಡು, ಗುಲ್ಬರ್ಗಡು ಉಂಡು. ಮೂಲು ಯಥೋ ಕೋಟಿಗಟ್ಟಲೆ ಜನಕ್ಕೆ ಒಂಜಿ ತುಂಡು ಜಾಗಿಜ್ಜಿ, ಕೆಲವೆರಡು ಆರು ಎಕರೆ ಭೂಮಿ ಉಂಡು. ಭೂ ಸುಧಾರಣೆ ಆತಿಜಿ. ಒಂಜಿ ಭಾಗ ಸಂಪತ್ತು ಎರಡು ಉಂಡು. ನಿಕ್ಲೆ ಗೊತ್ತುಂಡ? ನಮ್ಮ ರೈತ ಪುಕ್ಕಿಯನ್ನ ಕೆಲವರಿಗೆ ಬಾರಿ ಬೇಜಾರು, ನಮ್ಮ ಸಾಲಾರ ಬಂದು ಕೊಡ್ತೇವೆ ನಂಗೆ ಕೈ ಕಟ್ಟದ. ನಿಕ್ಲೆಗ್ ಕೇಂದ್ರ ಸರ್ಕಾರ ಏತ್ ಜನಕ್ಕೆ ಏತ್ ಲಕ್ಷ ಕೋಟಿ ರೈತ ಗೊತ್ತುಂಡ? ಮನ್ನಾ ಮಂತನ ಗೊತ್ತುಂಡ? ಏತ್ ಮನ್ನಾ ಮಂತನ ಗೊತ್ತುಂಡ? ಏತ್ ಮನ್ನಾ ಮಂತನ ಗೊತ್ತುಂಡೆ? ಪತ್ತೆನ್ಮ ಲಕ್ಷ ಕೋಟಿ ರೂಪಾಯಿ ಮನ್ನಾ ಮಂತ ಏರ್ನ ಮಲ್ಲಕನ ಸಾಲ. ಐದು ಪಕ್ಕ ಅಂಬಾನಿ ಅದಾನಕ್ಲೆಗೆ ಎಂಜಿನ ಗೊತ್ತುಂಡೆ? ನಾ ಈ ಕರೆಂಟ್ the ಕಾರ್ಖಾನೆ ಮನ್ಪು, ಐಕ್ ನಿಕ್ ಸಬ್ಸಿಡಿ ಕೊರ್ಪ ಒಂದು ಕೊರೋನಾದ ದುಡ್ಡು ಒಂಜಾರು ಲಕ್ಷ ಕೋಟಿ ಕೊಡ್ತೇವೆ. ಮೂರು ಇತ್ತದ ಮಿಠಾಯಿ ಕರೆಂಟ್ the rate ಹೆಚ್ಚು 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 ಬಂತು ಹೋಗ್ಲಿ. ನಂಗೆ ಕರೆಂಟ್ ರೇಟ್ ಗೊತ್ತಾಗ್ತದೆ ಆಂಡ ಗ್ಯಾರಂಟಿ ತಿಕ್ಕುನದ ಅಂಚ ಗೊತ್ತು. ಆಂಡ ಕರೆಂಟ್ ಪ್ರೈವೇಟ್ ಕೊರಿಸಂತ ಅವು ಹೆಚ್ಚು ಹೆಚ್ಚು ಏರು ಬಲಿ ಆಪಿನ ಪಲ್ಲೆ ಬಡವೇರು ಬಲಿಯ. ಬ್ಯಾಂಕ್ ವಿಷಯ ಬಲಿ ಆಪಿನ ಏರು ಪಲ್ಲೆ ಬಡವೇರು ಬಲಿಯ. ಆತು ಮಾತ್ರ ಇತ್ತೆ ಬೇತೆ ಬೇತೆ ಯೋಜನೆ ಉಂಡತೆ. ಯೋಜನೆ ನಮ್ಮ ಮನಸ್ಸಲ್ಲಿ ಹೆಚ್ಚಿನ ತಿಂಜ ಗೊತ್ತನೆ ಅವು ಒಂದು ಮಲ್ಲ ಮೆಡಿಕಲ್ ಕಾಲೇಜ್ ಆಂಡ ನಂಗೆ ಮಾತ್ರ ಅನುಕೂಲ, ನಂಗೆ ಮಾತ್ರ ಉಪಕಾರ. ಅವೇ ಮೆಡಿಕಲ್ ಕಾಲೇಜ್ ನಮ್ಮ ಜಾಗ ಎರಡೆರಡು ಸಾವಿರ ಮೂಜಾರು ಸಾವಿರ ಕೊಡೋದು ಜಾಗ ಗೊತ್ತು. ಐದಕ್ಕೆ ಆ ಜಾಗಕ್ಕೆ ಐದು ಲಕ್ಷ ವ್ಯಾಲ್ಯೂ ಬರ್ತದೆ. ನಮ್ಮ ಮಧ್ಯೆ ಆ ಮೆಡಿಕಲ್ ಕಾಲೇಜಿಗೆ ಕೊಡೋಣ ಒಂಜಿ ಕೋಟಿ ರೂಪಾಯಿ ಕೊಂಡ ಮಾತ್ರ ಸೀಟ್. ನಮ್ಮ ಜಾಗ ಪಾಪದಕ್ಕನ ಜಾಗ ರಡ್ಡರ ಮೂಜಾರು ಸಾವಿರ ದತ್ತನು. ಆ ಉದ್ದಿಮೆ ಪೂರ ಆಯ್ಬೇಕು. ಆ ಜಾಗ ಐದು ಲಕ್ಷ ವ್ಯಾಲ್ಯೂ ಹಾಕೊಂಡು ನಮ್ಮ ಜೋಕ್ರಿಗೆ ಶಾಲೆ ಕೂಡ ನಮ್ಮ ಫೀಸ್ ಕೊರಡು. ನಮ್ಮ ತೋರಿಗೆ ಉದಾಹರಣೆಗೆ ಅಕ್ಕ ಪಲ್ಲೆ ಒಂಜಿ ರಿಕ್ಷಾ ಡ್ರೈವರ್ ಆರು ದುಂಬು ನಾಲ್ಕು ವರ್ಷ ದುಂಬು ಕಲ್ಪೆರೆ ಬಂಗಂಪೆರೆ, ಆರು ಶಾಲೆಗೆ ಪೋಯರೆ ಬಂಗಂಪೆರೆ ಆರು. ಆಂಡ ಅರೆಗ್ ಬಾರಿ ಮಲ್ಲ ಎಜುಕೇಶನ್ ಕಾಸು ಬೋಡುದು ನಿಜ ಅಪಗ. ಆಂಡ ಇತ್ತೆ ನಮ್ಮ ರಡ್ಡು ಜೋಕ್ಲೆಗ್ ಎಜುಕೇಶನ್ ಕಲ್ಪಡ ನಮ್ಮ ಮುಪ್ಪ ನಾಲ್ಕು ಲಕ್ಷ ರೂಪಾಯಿ ದೆತ್ತ್ ದೀವೊಡು ಸರಿಯಾ? ಬಡವೇರು ಬೀಡಿ ಕಟ್ಟುನಕುಲು, ರಿಕ್ಷಾ ಡ್ರೈವರ್ ನಕಲು, ಸೇಲ್ಸ್ ಮ್ಯಾನ್ ನಕಲು ತನ್ನ ರಡ್ಡು ಜೋಕ್ಲೆಗ್ ಎಜುಕೇಶನ್ ಬೋಡಾದ್ ಮುಪ್ಪ ನಾಲ್ಕು ಲಕ್ಷ ರೂಪಾಯಿ ಉಳಿತಾಯ ಒಂದು ಸಾಧ್ಯ ಉಂಟಾ?
ಅವೇ ಐದು ಲಕ್ಷ ಫೀಸ್ ಬೋಡೊಂದು ಮೈಕ್ರೋ ಫೈನಾನ್ಸ್ ದೆಪ್ಪುನಿ, ಅವೇ ಮತ್ ಮಗಳಿಗೆ ಮದ್ಮೆ ಹೊಡೊಂದು ಮೈಕ್ರೋ ಫೈನಾನ್ಸ್ ದೆಪ್ಪುನಿ, ಅವೇ ಒಂಜಿ ಇಲ್ಲು ಕಟ್ಟೋಡೊಂಜಿ ಕೋಣೆ ಕೊಡೋದು ಒಂದು ಮೈಕ್ರೋ ಫೈನಾನ್ಸ್ ದೆಪ್ಪುನಿ. ನಮ್ಮ ಬಡವರ ಕರ್ಮದ ಮಿಷನ್ ಜ್ಯೂಸುದ ಲೆಕ್ಕ ಮಂತದ್ದು ಶೋಷಣೆ ಮಂತೊಂದು. ಕರೆಕ್ಟಾ? ಕರೆಕ್ಟಾ? ನೆಕ್ ಜಾತಿ ಉಂಡಾ? ನೆಕ್ ಧರ್ಮ ಉಂಡಾ? ನೆಕ್ ಜಾತಿ ಲಜ್ಜಿ, ಧರ್ಮ ಲಜ್ಜಿ. ನಮ್ಮನೆಂಜಿನ ಬೇರೆ ಹಿಂದುತ್ವದ ಪುದರ್ಡ್ ದ್ವೇಷ ಕಟ್ಟವೇರೆ. ಅಕ್ಲಂಚ ಮುಕ್ಲಿಂಚ ಬಂದು ಪಾಪದಕ್ಕನೆ ಕಟ್ಟವೆ. ಶ್ರೀಮಂತೆ ಪೂರ ಮಲ್ಲ ಶ್ರೀಮಂತ ಮುಸ್ಲಿಂ ಎಲ್ಲ, ಮಲ್ಲ ಶ್ರೀಮಂತ ಹಿಂದುಲ ಬಾಯ್ ಬಾಯ್, ಬಡ ಮುಸ್ಲಿಂಲ ಬಡ ಹಿಂದುಲ ಲಡಾಯಿ ಲಡಾಯಿ. ಕರೆಕ್ಟ್ ಆತ? ಮಲ್ಲಕ್ಕರು ಮಲ್ಲಕ್ಕರು ಪೂರ ಬಡವೇರೆ ಮಂತೊಂದು. ಸರಿ ಆತ? ಪೂರ ಜೈಲು ಪುನಿ ಬಡವೇರು. ಅಂಚಾದ ಯಾನ್ ನಿಕಟ ಪನ್ಪುನಿ, ನಮ್ಮ ಈ ಮೈಕ್ರೋ ಫೈನಾನ್ಸ್ ವಿರುದ್ಧ ಸಂಘಟನೆ ಕಟ್ಟಗ ನಿಕಟ ಮಾತಾಡೋಣ. ಎಂಕ್ ನಂಕ್ ಬೋಡದಂದತ್ತು, ಸಮಾಜಕ್ಕೆ ಬೋಡಾದು, ಬಡವರಿಗೆ ಬೋಡಾದು. ಮೈಕ್ರೋ ಫೈನಾನ್ಸ್ ಹಿಡ್ದು ವಂಚನೆ ಬರ ಐಟ್ಲ ಬಡ್ಡಿ ಪನ್ಪಿನುಂಡತೆ ದುರಂಡ್ ಬಡ್ಡಿಗೆ ನಿಷೇಧ. ಬಡ್ಡಿ ಜೊತೆ ಬಲ್ಲಿ. ಕರೆಕ್ಟ್ ಅದೇ. ದಯಪಂಡ ಬಡ್ಡಿ ಆತ್ ಡೇಂಜರ್. ಯಾನಿಕ್ಲೆ ಒಂಜಿ ಲೆಕ್ಕ ಕೊರ್ಪೆ ಕೇನ್ಲೆ. ಈ ಮೈಕ್ರೋ ಫೈನಾನ್ಸ್ ಲೆಕ್ಕ ಕರೆಕ್ಟ್ ಜಾನ್ ಬೇರೆ ಒಂಜಿ ಲೆಕ್ಕ ಕೊರ್ಪೆ. ಎನ್ನೊಂಜಿ ದೋಸ್ತಿ ಒಂಜಿ ಲಕ್ಷ ರೂಪಾಯಿ ಸಾಲ ತತ್ತೊಂದು. ಪಣಿಯರೆ ಬಾರಿ ಸುಲಭ ಜನ ಒಂಜಿ ಲಕ್ಷ ಒಂಜಿ ಸಾವಿರ ದಿನಕ್ಕೂ ಕಟ್ರೆ. ಸರಿ ಅದೇ?
ದಿನಕ್ಕ ದಿನಕ್ಕೆ.
ಹಾ, ಒಂಜಿ ಸಾವಿರ ಕಟ್ರೆ. ಆರು ಒಂಜಿ ಲಕ್ಷಕ್ಕೆ ಒಂದು ಸಾವಿರ ರೂಪಾಯಿ ಕಟ್ಟರೆ ತಗೊಂಡೆ. ಬಡ್ಡಿದ ಬಂದು ನಿಖಲ ಮೈಕ್ರೋ ಫೈನಾನ್ಸ್ ಅಂಚೆನೆ ಅಂಡ ಆಯ್ತು ಅಂತ ರೂಪ ಬೇತೆ. ಯಾನೊಂಜಿ ಉದಾಹರಣೆ, ಎಲ್ಲ ದೋಸ್ತಿ ಪೆಟ್ರೋಲ್ ಬಂಕ್ ಇತ್ತಂದ್ರೆ ನನಗೆ ಒಂಜಿ ಲಕ್ಷ ತಗೊಂಡೆ. ಒಂಜೇ ಸಾವಿರ ಕಟ್ಟು ನಾನು ಸುಲಭ ಕೊಟ್ಟು ತಂದೆ. ಅಂತ ಸಮಯದಲ್ಲಿ ಕೂಡ ಒಂಜಿ ಲಕ್ಷ ತಗೊಂಡೆ. ಎತ್ತು ಕಟ್ಟೋಡು? ಎರಡು ಸಾವಿರ ಕಟ್ಟೋಡು. ಇಂಚ ಇಂಚ ಹೋದ ಹೋದ ಪದ್ರಾಡು ಲಕ್ಷ ತೊಂಡೆ.
ದಿನಕ್ಕೆ ಪದ್ರಾಡ್ ಪದ್ರಾಡ್ ಸಾವಿರ.
ದಿನಕ್ಕೆ ಎತ್ತು ಕಟ್ರೆ? ಪದ್ರಾಡು ಸಾವಿರ. ದಿನಕ್ಕೆ ಪದ್ರಾಡು ಸಾವಿರ ಕಟ್ಟೊಂದು ಕಟ್ಟೊಂದು ಬರ್ತೀರಿ. ಕಟ್ಟೇರೆ ಆಯ್ತು. ಆರು ಗೊತ್ತೊಂದಿನ ಪದ್ರಾಡು ಲಕ್ಷ ಬಡ್ಡಿ ಕೊಡ್ತೀನಿ ಮುಪ್ಪತ್ತಾರು ಲಕ್ಷ ತಂದು ದಾನ. ಆರು ಪದ್ರಾಡು ಕೊರೊಂದೇ ಉಲ್ಲೇರು. ಪದ್ರಾಡು ಕೊರೊಂದೇ ಉಪ್ಪುನಾಗ ಪದ್ರಾಡು ಕೊರೊಂದೇ ಉಪ್ಪುನಾಗ ಅರೆಗೆ ಪಕ್ಕ ಕೊರಿಯರ್ ಆಯ್ತು. ಕೊರಿಯರೆ
ಆಯ್ತು.
ಆಯ್ತು. ಅಪ್ಪಗ ಆರು ಎಂಟು ನಡೆ ಬರ್ತೇವೆ. ಆರು ಅಡ್ವೊಕೇಟ್ ಆದಿತ್ತೇರು, ಒಂಚ ಅಂಗವಿಕಲ ಆದಿತ್ತೇರು. ಯಾನು ಡಿ ಎಸ್ ಪಿ ನಡೆ ಲತ್ತಪ್ಪಾಯ ಲತ್ತಪ್ಪ ಮಾಡ್ಯಾರ ಆ ಟೈಪ್ ಮಾಡ್ಯಾರ. ಸ್ಟೇಷನ್ ಸ್ಟೇಷನ್ ಮೇರೆ ಪೋಯ್ ಸ್ಟೇಷನ್ ಮೇಲೆ ನಮಗೆ ಕಂಪ್ಲೇಂಟ್ ಸ್ಟೇಷನ್ ಬಂಡೇರು. ದಾಯಕ ಸಾಲ ಕೊರ್ರ ಪಂಡ ಸ್ಟೇಷನ್ ಸಟ್ಟಿಂಗ್ ಮಂತಾರೆ.
ಆಂಡೆ ಬೊಕ್ಕ ಡಿ ಎಸ್ ಪಿ ನಡೆ ಪೋನಾಗ ಡಿ ಎಸ್ ಪಿ ಸಾಧನ ಎಡ್ಡೆಂಚಿನ ಹಾಕ್ಬಿಡ್ತಾರೆ. ಕಾನೂನುಬದ್ಧವಾದ ಮಾತ್ರ ದತ್ತನಾಡೆ, ಕಾನೂನು ಬಾಹಿರ ಕೋರ್ಟ್ ತೂವಡ. ಅಂಚ ಇನ್ನು ಮಧ್ಯಪ್ರವೇಶ ಆ ಜನಕ್ಕೆ ಬಿಡುಗಡೆ ಆಂಡ್. ಬೊಕ್ಕ ಬಡ್ಡಿದೆ ಬತ್ತಿನಿ. ಅಂಚನೆ ಪತ್ತು ಪದ್ರಾಡು ವರ್ಷ ದುಂಬೋರ ಮೊಕ್ಕಲು ಎಲ್ಲ ರೈತ ಸಂಘದ ಒಂಜಿ ಮಲ್ಲ ಒತ್ತಡೊಡು ಬಡ್ಡಿ ದಂಧೆ ಮನ್ಪುನಕ್ಲೆಗ್ ಸ್ಟ್ರಿಕ್ಟ್ ಆಯಿನ ಕಾನೂನು ಇತ್ತು ಅರ್ಥಾಂಡತೆ. ಆ ಸ್ಟ್ರಿಕ್ಟ್ ಆಯಿನ ಕಾನೂನಾಗ ಏರು ಈ ರೀತಿ ಮಲ್ತಿಗೆ ಎಷ್ಟೋ ಜನಕ್ಕೆ ಜೈಲು ಪಾಲಾದ ಜೈಲು ಪಾಲ. ಅಂಚಾದ ಇತ್ತೆ ಎಂಕುಲು ಮಲ್ಪುನ ಅಂದ್ರೆ ಕಾನೂನುಬದ್ಧವಾದ ಮನ್ಪಾಡು ಗೊತ್ತಾನ, ಕಾನೂನು ಬಾಹಿರವಾದ ಒಂಜಿ ರಿಸರ್ವ್ ಬ್ಯಾಂಕ್ ನಿರ್ದೇಶನ ವಿರುದ್ಧ ಹೆಚ್ಚ ಅಥವಾ ನಿರ್ದೇಶ ಏರ್ತದ ಅಂತ ಐಕ ಕಾನೂನು ಪ್ರಕಾರ ಅಕ್ಲೆಗ್ ಒಳಗಾವಡು. ಐತ ನಮ್ಮ ಬಡ್ಡಿ ಕೊರ್ದು ಒಂಜಿ ಬಡಪಾಯಿ ಬಿದ್ದಿನ ಕಾಸು ತನ್ನ ಇಡೀ ನೆತ್ತೆಯನ್ನು ಇಂಚಿನ ಪರ್ಪಿನ ರೀತಿಯಲ್ಲಿ ಸುಲಿಗೆ ಆನಾಗ ಎಂಕುಲು ಖಾಲಿ ಕುಲ್ಲರೆ ಆಪುಜಿ. ನಮ್ಮ ಮಾತ ಒಟ್ಟವರು ಅಂಚಿನ ದೌರ್ಜನ್ಯ ಇತ್ತನ ಇಲ್ಲಡೆ ಬರ್ತದೆ, ಟಾರ್ಚರ್ ಕೊರ್ಪೆರ್ನ, ಬೇತೆ ಬೇತೆ ನಮ್ಗೆ ಟಾರ್ಚರ್ ಕೊರ್ಪೆರ್ನ ಗಮನ ಪಂಡೆ ನಿಕುಲೊಟ್ಟಿಗೆ ಉಲ್ಲ. ಈ ಸಮ ಈ ನೆಟ್ ನಿಕುಲು ಮಾತೆಲ್ಲ ಭಾಗವಹಿಸಿ ಇಡೀ ಜಿಲ್ಲೆ ಸಂಘಟನೆ ಕಟ್ಟನು, ರಾಜ್ಯದ ಸಂಘಟನೆ ಕಟ್ಟನು. ರಾಜ್ಯದ ಈತೆ ಇದು ಮಾತ್ರ ಉಂಡತೆ. ಆ ಒತ್ತಡದ ನೆಟ್ಟು ಈ ಕಾನೂನು ಬರ್ತದೆ. ಎಲ್ಲ ಒತ್ತಡ ಬಂತನ ಇದು ಅಕ್ಕಪಕ್ಕ ನಮ್ಮ ಖಂಡಿತವಾದ ನಿಕಟ ಮನವಿ ಮಂತ್ರೆ ಮೈಕ್ರೋ ಫೈನಾನ್ಸ್ಗೆ ಎಂಚ ನಮ್ಮ ಅಕ್ಲ ದೌರ್ಜನ್ಯದ ವಿರುದ್ಧ ಲಕ್ಕದುಂತೋಡ ಐತ ಒಟ್ಟು ರಾಷ್ಟ್ರೀಕೃತ ಬ್ಯಾಂಕ್ ಎದುರುಲ ಅರ್ಜಿ ಕೊರದು ಸಾಲ ಇಲ್ಲೇ ಕೊರಡು ಬೇಡಿಕೆ ಮನ್ಪೊಡು. ಈ ನೆಕ್ ಬಡವೇರೆಗುಂಡತೆ ಸಾಲ ದತ್ತೊಂದೇನೆ ನಮ್ಮ ಪನಿಯರ ಸುಲಭ. ಎಂಚಿನ ದಾಯದ ತೊನ್ನಿ ಆತ ಬಡ್ಡಿ ಗೊತ್ತುಜ. ಆಂಡ ಆ ಕಷ್ಟ ಬಣ್ಣಗ, ಆ ಸಮಸ್ಯೆ ಬಣ್ಣಗ, ಓಲ್ಲ ಕಾಸು ತಿಕ್ಕಂದಿನಪಗ ನಂಗೆ ಪೂರಾ ಗೊತ್ತಿತ್ತನಲ್ಲ. ಆ ಸಂದರ್ಭಡು ನಂಗೆ ದಾದಲ್ಲ ಆಧಾರ ಪೂರ್ಣ ಪಂಡ ಕಾರಣ ನಮ್ಮ ಬಡ್ಡಿ ದೊತ್ತೊಂದು ಉಪ್ಪೆರೆ. ನಮ್ಮ ದೊತ್ತೊಂದಿನನೇ ತಪ್ಪೊಂದು ಪಣಿಯರ ಆಪುಜಿ. ದೊತ್ತೊಂದಿನ ತಪ್ಪು ಆ ಸಂದರ್ಭ ಅಂಚ ಉಪ್ಪಡು. ಆಂಡ ನಂಕ್ ಐಟ್ ಏತ್ ರೀತಿ ನಮ್ಮ ನೆತ್ತೆರ್ ಪರ್ಪೆರ್, ಏತ್ ರೀತಿ ನಮ್ಮ ಬಡ್ಡಿ ಕೊರೊಂದುಲ್ಲ ಪನ್ಪಿನ ನಮ್ಮ ಅರ್ಥ ಮಂತ ನೋಡು. ಆ ರೀತಿ ನಂಕ್ ನೆಲೆಗಟ್ಟಿನ ಪೋಂಡ ನಮ್ಮ ಖಾಲಿ ಮೈಕ್ರೋ ಫೈನಾನ್ಸ್ ಅಂತತ್ತು ಈ ವ್ಯವಸ್ಥೆ ಬಡವರಿಗೆ ಹೆಚ್ಚು ಸೋತೊಂದುಲ್ಲೇರು, ಬಡವರು ಹೆಚ್ಚು ಸಫರ ಒಂದುಲ್ಲೇರು, ಅಕ್ಲೆನ್ ಮಾತ ಒಗ್ಗಟ್ಟು ಮತ್ತು ನೆಲೆಗಟ್ಟೆ ನಿಕುಲು ಮಾತೆಲ್ಲ ಬಿ ಎಂ ಭಟ್ನ ನಾಯಕರು ಅದಕ್ಕೆ ಮೂರು ಮಾತ್ರ ಅಂತೆ ರಾಜ್ಯೋಡೆ ಮುರಣಿ ಬ್ಯಾಂಗ್ಳೂರ್ ಮೀಟಿಂಗ್ ಅನ್ನು ಬಂತೇವೆ. ಬಿ ಎಂ ಭಟ್ ರೈಟ್ ಎಡ್ಡೆ ಕೆಲಸ ಮಂತಿನಾರು, ಬೇತೆ ಬೇತೆ ಜಿಲ್ಲೆಗೆ ಹೋಗ್ತಿನಾರು. ಐಕೆ ವಿಶೇಷವಾದ ಗಮನ ಕೊಟ್ಟು ನೆಕ್ಕೊಂಜಿ ನಂಕೊಂಜಿ ನ್ಯಾಯ ಕೊರಡು ಪನ್ಪುನ ರೀತಿ ಒಂದು ತೀರ್ಮಾನ ಅಂತಂದ್ರೆ ಆ ನೆಲೆಗಟ್ಟು ಬೆಳ್ತಂಗಡಿ ನಿಕುಲು ಒಂಜಿ ಪೂರ್ಣ ಪ್ರಮಾಣದ ಈ ಸಂಘಟನೆಗೆ ಸಪೋರ್ಟ್ ಕೊರಡು ಪನ್ಪುನ ವಿನಂತಿ ಮಾಡ್ತಾರೆ.